ತಶುನಿಮಿತ ಏನಂ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನದ ಕತ್ತಲೆಯಿಂದ ತುಂಬಿರುವ ನನ್ನ ಕಣ್ಣುಗಳನ್ನು ಜ್ಞಾನದ ಬೆಳಕಿನಿಂದ ತೆರೆಸಿದಂಥ ನನ್ನ ಗುರುಗಳಿಗೆ ನಮನಗಳನ್ನು ಸಲ್ಲಿಸುತ್ತಾ ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಚಿಂತನಾ ಕಾರ್ಯಕ್ರಮ ಆತ್ಮಸ್ಥೈರ್ಯ ಅಂತಕ್ಕಂಥ ವಿಷಯದ ಮೇಲೆ ಒಂದು ಚಿಕ್ಕದಾದಂತಹ ಸ್ಟೋರಿ, ಕಥೆಯನ್ನು ಹೇಳ್ತೀನಿ. ಒಂದು ಊರಿತ್ತು. ಆ ಊರಲ್ಲಿ ಒಂದು ವರ್ಷ ಬರಗಾಲ ಬಿತ್ತು. ಬರಗಾಲ ಬಿದ್ದು ಮಳೆ ಬೆಳೆ ಸರಿಯಾಗಿ ಆಗಲಿಲ್ಲ, ನೀರಿನ ವ್ಯವಸ್ಥೆ ಇರಲಿಲ್ಲ. ಒಂದು ವರ್ಷ ಹೋಯಿತು, ಎರಡು ವರ್ಷ ಹೋಯಿತು, ಮೂರು ವರ್ಷ, ನಾಲ್ಕು ವರ್ಷ, ಹೀಗೆ ಬರಗಾಲ ಏಕ ಕಂಟಿನ್ಯೂಸ್ ನಾಲ್ಕು ವರ್ಷ ಬರಗಾಲ ಇದ್ದು ಜನ ಪ್ರಾಣಿಗಳೆಲ್ಲ ಸತ್ತೋಗ್ತಾ ಇದ್ವು. ಜನ ಕುಡಿಯೋಕೆ ನೀರು ಸಿಗಲಿಲ್ಲ, ತಿನ್ನೋಕೆ ಆಹಾರ ಸಿಗಲಿಲ್ಲ, ಪ್ರಾಣಿಗಳೆಲ್ಲ ಸತ್ತೋಗ್ತು. ಜನ ಎಲ್ಲ ಆ ಊರು ಬಿಟ್ಬಿಟ್ಟು ಹೊರಟು ಹೋದರು. ಆದರೆ ಒಬ್ಬ ವ್ಯಕ್ತಿ ಮಾತ್ರ ಅದೇ ಊರಲ್ಲಿ ಉಳ್ಕೊಂಡ. ಜನ ಎಲ್ಲ ಬೈದರು, ಲೇ ದಡ್ಡ, ಇಲ್ಲಿ ಕುಡಿಯೋಕೆ ನೀರು ಸಿಗ್ತಾ ಇಲ್ಲ, ಏನು ಮಾಡ್ತೀಯ ಇಲ್ಲಿ ಇದ್ಕೊಂಡು, ಬೇಡ ಬಾ ಹೋಗೋಣ ನಮ್ಮ ಜೊತೆ ಅಂತೇಳಿ ಕರೆದ್ರು. ಆದರೂ ಅವನು ಹೋಗಲಿಲ್ಲ. ಬೇಡ, ನಾನು ಇಲ್ಲೇ ಇರ್ತೀನಿ, ಹೋಗ್ರಿ, ನಾನು ಇಲ್ಲೇ ಇರ್ತೀನಿ, ನಾನು ಬರಲ್ಲ, ನಮ್ಮ ಇದು ನಮ್ಮಪ್ಪ ಅಜ್ಜ ಮುತ್ತಜ್ಜರ ಉಳಿದಂತಹ ಭೂಮಿ ಐತಿ, ನಾನು ಇದನ್ನು ಬಿಟ್ಟು ಬರಲ್ಲ, ನಾನು ಇಲ್ಲೇ ಇರ್ತೀನಿ, ನೀವು ಹೋಗ್ರಿ ಬೇಕಾದ್ರೆ ಅಂಥೇಳಿ ತಮ್ಮನ್ನ ಕಳಿಸ್ಬಿಟ್ಟ. ತಾನು ಹೋಗಲಿಲ್ಲ. ಆದರೆ ಇಲ್ಲಿರ್ತಕ್ಕಂಥ ಸಮಸ್ಯೆ ಏನು ಅಂಥೇಳಿ ಚಿಂತೆ ಮಾಡ್ತಾ ಬಂದ. ಆವಾಗ ಅವನಿಗೆ ಇಲ್ಲಿ ಏನು ಸಮಸ್ಯೆ, ನೀರಿಲ್ಲ, ಅದೊಂದೇ ಸಮಸ್ಯೆ. ನೀರಿಲ್ಲ ಅಂದ್ರೆ ಬೋರ್ ಹೊಡ್ಸಿದ್ರೆ ಆಯಿತು ಅಂತೇಳಿ ಬೋರ್ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ. ಬೋರ್ವೆಲ್ ಕಂಪ್ನಿಯವ್ರನ್ನ ಕರೆಸಿ ಬೋರ್ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿಸಿದ್ರು. ಬೋರ್ವೆಲ್ ಕಂಪ್ನಿಯವರು, ಸರಿ ನೀರು ಬೀಳಲ್ಲ, ಬೋರ್ವೆಲ್ ಬೋರ್ ಹೊಡೆಯೋದು ಬೇಡ ಅಂಥೇಳಿ, ನಿಮ್ಗೆ ದುಡ್ಡು ಬೇಕು ತಾನೇ, ದುಡ್ಡು ಕೊಡ್ತೀನಿ, ನೀವು ಬೋರ್ ಹೊಡೀರಿ ಅಷ್ಟೇ ಅಂತಂದು ಸ್ಟಾರ್ಟ್ ಮಾಡಿದರು. ಎಂಟುನೂರು ಅಡಿ ಬೋರ್ ಹೊಡೆದ್ರು, ಬೋರ್ವೆಲ್ ಕೊರೆದ್ರು, ನೀರು ಬೀಳಲೇ ಇಲ್ಲ, ಒಣ ಧೂಳು ಹಾರ್ತಾ ಇದೆ. ಸರ್ ನೀರು ಬೀಳ್ತಾ ಇಲ್ಲ, ಬೇಡ ಸರ್ ಅಂತಂತ ಅಂತಂದರು. ಆದರೂ ಎಂಟುನೂರು ಅಡಿ ಹೊಡೆದಿದ್ದೀರಾ, ಇನ್ನೊಂದು ಎರಡು ನೂರು ಹೊಡೀರಿ ನೋಡೋಣ ನೀರು ಬೀಳತ್ತೆ ಅಂತೇಳಿ ಧೈರ್ಯ ಮಾಡಿದ. ಆಯಿತು, ಸಾವಿರ ಅಡಿ ನೀರು ಹೊಡೆದ್ರು, ಅವಾಗೂ ನೀರು ಬೀಳಲೇ ಇಲ್ಲ, ಧೂಳು ಹಾರ್ತಾನೆ ಇದೆ, ಹಾಗೆ ಕೆಂಧೂಳು ಏಳ್ತಾ ಇದೆ, ನೀರು ಹೊಡಿ ಬೀಳಿಲ್ಲ. ನೆಕ್ಸ್ಟ್ ಸಾವಿರ ಹೋಗಿ ಹದಿನೈದು ನೂರು ಆಯಿತು, ಎರಡು ಸಾವಿರ ಆಯಿತು, ಮೂರು ಸಾವಿರವರೆಗೂ ಹೊಯ್ದರು. ಸರ್ ಬೇಡ ಸರ್ ಅಂಥೇಳಿ ಅವ್ರು ಹೇಳ್ತಾನೆ ಇದ್ದಾರೆ. ಇಲ್ಲ ಹೊಡೀರಿ ನೀವು, ದುಡ್ಡು ನಾನು ಕೊಡ್ತಾಯಿದ್ದೀನಿ, ನಿಮ್ಗೆ ದುಡ್ಡು ತಾನೇ ಬೇಕು, ದುಡ್ಡು ಕೊಡ್ತೀನಿ, ನೀವು ಹೊಡೆಯೋದಷ್ಟೇ ಮಾಡಿ, ನಿಮ್ಮ ಕೆಲಸ ಅದಂದ ನಾ ಹೇಳ್ದಂಗೆ ನೀವು ಹೊಡಿಬೇಕಷ್ಟ ಅಂಥೇಳಿ ನಾವು ಹೊ ಕೊರ್ಸಿದ. ಮೂರು ಸಾವಿರ ಆಳ ಹೊಡಿಸಿ, ಮೂರು ಸಾವಿರ ಅಡಿ ಆಳದಲ್ಲಿ ಕೊರೆಸಿದ್ರು. ಆವಾಗ ಅವ್ನ ಗಾಬರಿ ಶುರುವಾಯಿತು. ಇಂಕ ತನಕ ಧೈರ್ಯದಲ್ಲಿದ್ದಂತಹ ರೈತ ಏಕದಮ್ಕ ಗಾಬರಿಗೊಂಡ. ಯಾಕಪ್ಪ ಅಂತಂದ್ರೆ ಆ ಬೋರ್ವೆಲ್ಲಲ್ಲಿ ಕರಿ ರಾಡಿ ಬರಾಕತ್ತಿತ್ತು. ಅವ್ನು ಗಾಬರಿ ಆಯಿತು. ಅದು ಎಷ್ಟು ಇದನ್ನೆಲ್ಲ ಮುಚ್ಚ್ರಿ ಬೇಡ, ಇದನ್ನ ಮುಚ್ಚ್ರಿ, ನನ್ನ ಹೊಲ ಎಲ್ಲ ಹಾಳಾಗ್ತೈತಿ, ಇದು ಬೇಡ ನಮಗೆ ಅಂಥೇಳಿ ಅಂದ. ಆದರೂ ಸರ್ ಅದು ಮುಚ್ಚಕ್ಕೆ ಬರ್ತದೆ, ಏನು ಮುಚ್ಚಿದ್ರು ಅದು ಉಕ್ಕಿ ಉಕ್ಕಿ ಬರ್ತಾಯಿದೆ ಕೆಳಗಿಂದ ನೀರು ರಾಡಿ, ಏನು ಮುಚ್ಚಿದ್ರು ನಿಲ್ತಾ ಇಲ್ಲ ಸರ್, ನಿಲ್ತಾ ಇಲ್ಲ, ಏನು ಮಾಡಿದ್ರು ಉಕ್ಕಿ ಬರ್ತಾಯಿದೆ, ನನ್ನ ಹೊಲ ಎಲ್ಲ ಹಾಳಾಗ್ತೈತಿ ಇದರಿಂದ ಅಂಥೇಳಿ ಗಾಬರಿಗೊಂಡ. ಅಷ್ಟರಲ್ಲಿ ಅವನ ಸ್ನೇಹಿತನೊಬ್ಬ ಬಂದ, ಆ ರಾಡಿನ ಹೋದ ಪರೀಕ್ಷೆ ಮಾಡ್ಕೊಂಬಂದ. ಪರೀಕ್ಷೆ ಮಾಡ್ಕೊಂಬಂದು ಹೇಳ್ದ, ಏನು ಅದೃಷ್ಟವಂತನಪ್ಪ ನೀನು ಅಂತ ಹೇಳಿ ಹೇಳ್ದ ಅವನು.
ಸರ್, ನಾ ಏನಪ್ಪ ಏನು ಅದೃಷ್ಟ ಮಣ್ಣಂಗಡಿ ನಮ್ಮದು, ಇಲ್ಲಿ ನನ್ನ ಹೊಲ ಹಾಳಾಗ್ತಾ ಇದೆ, ನೀನು ನನ್ನ ಅದೃಷ್ಟವಂತ ಅಂತಿ ಅಂತ ಹೇಳಿ ಅವಂಗೆ ಹೇಳ್ದ. ನೀನು ದಡ್ಡ ಅದೀಯ ನೀನು, ಇಲ್ಲಿ ನೀರು ಬೀಳ್ತಾ ನೀನು ನೀರು ಬೀಳ್ಬೇಕಂತ ಹೇಳಿ ಬೋರ್ವೆಲ್ ಹೊಡ್ಸಿದಿ, ಆದರೆ ಇಲ್ಲಿ ಎಣ್ಣೆ ಬೀಳ್ತಾ ಇದೆ, ನಿನ್ನಂಥ ಪುಣ್ಯವಂತ ನಿನ್ನಂಥ ಅದೃಷ್ಟವಂತ ಇಲ್ಲಿ ಇನ್ಯಾರು ಇದಾರೆ ಅಂತ ಹೇಳಿ ಕೇಳಿದ. ಹೊಲಕ್ಕೆ ನೀರು ಬೇಕಾಗೈತಿ, ಎಣ್ಣೆ ಬೇಕಾಗಿಲ್ಲ, ನೀರು ಬಿದ್ದಿಲ್ಲ, ಎಣ್ಣೆ ತೊಗೊಂಡು ಏನು ಮಾಡೋದು ಅಂತ ಹೇಳಿ ಕೇಳಿದ. ಈ ಎಣ್ಣೆನ ಮಾರಿ ಎಷ್ಟೋ ಜನ ಶ್ರೀಮಂತರಾಗಿದ್ದಾರೆ, ಎಷ್ಟೋ ದೇಶಗಳು ಶ್ರೀಮಂತ ಆಗಿದ್ದಾವೆ, ನೀನು ಕೂಡ ಈ ಎಣ್ಣೆಯನ್ನು ಮಾರು, ಶ್ರೀಮಂತ ಆಗ್ತೀಯಾ ಅಂತ ಹೇಳಿದ ಸ್ನೇಹಿತ. ಅದ್ರ ತ ಅವನ ಮಾತಿಗೆ ಒಪ್ಪಿ ಒಪ್ಕೊಂಡು ಅಲ್ಲಿ ಪಂಪ್ಸೆಟ್ಟನ್ನು ಕೊಡಿಸಿದ್ರು. ಪಂಪ್ಸೆಟ್ ಕೊಟ್ಟು ಎಣ್ಣೆ ತೆಗಿಯಕ್ಕೆ ಸ್ಟಾರ್ಟ್ ಮಾಡಿದರು. ಬ್ಯಾರಲ್ಗಟ್ಟಲೆ ಎಣ್ಣೆಗಳನ್ನು ಹೊರದೇಶಕ್ಕೆಲ್ಲ ಕಳ್ಸಕತ್ತಿದ್ರು. ವ್ಯಾಪಾರ ಶುರುವಾಯಿತು. ರಾತ್ರಿ ಹಗಲಿ ಕೂಡಿ ಪಂಪ್ಸೆಟ್ಗಳ ಮೂಲಕ ಎಣ್ಣೆ ತೆಗೆದು ಮಾರಾಟ ಮಾಡಕತ್ತಿದ್ರು. ದೊಡ್ಡ ಶ್ರೀಮಂತ ಆಗಿಬಿಟ್ಟ, ಒಮ್ಮೆಲೆ ಶ್ರೀಮಂತ ಆಗಿಬಿಟ್ಟ. ಅವಂಗ ಕಷ್ಟಪಟ್ಟು ಶ್ರೀಮಂತ ಆಗಿದ್ದರೆ ದುಡ್ಡಿನ ಬೆಲೆ ಏನು ಅಂತೇಳಿ ಗೊತ್ತಾಗ್ತಾಯಿತ್ತು. ಆದರೆ ಇವ ಒಮ್ಮೆಲೆ ಶ್ರೀಮಂತ ಆಗಿಬಿಟ್ಟಲ್ಲ, ಏನು ಎಲ್ಲ ಜನ ಆವಾಗ ಎಲ್ಲರೂ ಹಿಂದೆ ಬಿಟ್ಟು ಹೋದಂಥ ಜನ ಎಲ್ಲ ಆವಾಗ ಬಂದು ಮಾತಾಡ್ಸಕತ್ತಿದ್ರು. ದುಡ್ಡಿದ್ದರೆ ಮಾತಾಡ್ಸ್ತಾರೆ ಜನ, ದುಡ್ಡು ಇರಲಿಲ್ಲ ಅಂದರೆ ಯಾರೂ ಮಾತಾಡ್ಸಲ್ಲ. ನೀನು ಶ್ರೀಮಂತ ಆಗಿದ್ದಿ, ನೀನು ಹಿಂಗೆ ಇರಬಾರ್ದು, ನಿನಗೊಬ್ರು ಸೆಕ್ಯೂರಿಟಿ ಬೇಕು ಅಂತೇಳಿ ಹೇಳ್ದ. ಆವಾಗ ಒಬ್ಬ ಸೆಕ್ಯೂರಿಟಿನ ನೇಮಕ ಮಾಡ್ಕೊಂಡ. ಆ ಸೆಕ್ಯೂರಿಟಿ ಕೇಳ್ದ, ನನ್ನಿಂದ ನಿಮ್ಗೆ ಯಾವ ರೀತಿ ಸಹಾಯ ಆಗಬೇಕು ಅಂತ ಹೇಳಿ. ಆವಾಗ ಅವ ಹೇಳ್ದ ರೈತ, ಈಗ ಶ್ರೀಮಂತ ಆಗ್ಬಿಟ್ಟೇನ್ರಿ ಶ್ರೀಮಂತ, ಕಾ ಎಲ್ಲ ಸಾಮಾನ್ಯವಾಗಿ ಕಾರ್ಗಳಿಗೆ ಎಷ್ಟು ಬಾಗಿಲು ಇರ್ತವೆ ಅಂತ ಹೇಳಿ ಕೇಳ್ದ. ಸಾಮಾನ್ಯವಾಗಿ ನಾಲ್ಕು ಬಾಗಿಲು ಇರ್ತವೆ ಕಾರ್ಗಳಿಗೆ ಅಂತ ಹೇಳ್ದ. ನಾನು ಶ್ರೀಮಂತ ಇದ್ದೀನಿ, ಅದಕ್ಕಿಂತಲೂ ಡಿಫ್ರೆಂಟ್ ಆಗಿ ಡಿಫ್ರೆಂಟ್ ಆಗಿರುವಂಥದ್ದು ಒಂದು ಆರು ಗ ಬಾಗಿಲಿರ್ತಕ್ಕಂತಹ ಕಾರನ್ನು ನಂಗೆ ಕೊಡಿಸು ಅಂತೇಳಿ ಅವ್ನು ಹೇಳ್ದ. ಆವಾಗ ಸೆಕ್ಯೂರಿಟಿ ಇನ್ನೂ ಬುದ್ಧಿವಂತ, ನಿಮ್ಗೆ ಆರು ಅಷ್ಟೇ ಅಲ್ರಿ, ಎಂಟು ಗ ಬಾಗಿಲಿರ್ತಕ್ಕಂತಹ ಕಾರನ್ನು ತಗೋಣ ಅಂಥೇಳಿ ಎಲಿಮೋಸಿ ಅಂತಕ್ಕಂಥ ಒಂದು ಕಾರ್ಗಡೆನ ಎರಡು ಎರಡೂವರೆ ಕೋಟಿ ರೂಪಾಯಿ ಕೊಟ್ಟು ಒಂದು ಕಾರ್ಗಡೆನ ತೊಗೊಂಬಂದರು. ಅದು ಎಂಟು ಬಾಗಿಲಿರ್ತಕ್ಕಂಥ ದೊಡ್ಡ ಕಾರ್ಗಡೆ ಅದರಲ್ಲಿ ತೊಗೊಂಡು ಬಂದರು. ಬಂದು ಇವ್ನು ನೋಡಿದ, ಆ ಗಾಡಿಯನ್ನು ಪರೀಕ್ಷೆ ಮಾಡಿದ. ಇದೆಂಥ ಗಾಡಿ, ಒಳಗಡೆ ಗಾಳಿ ಆಡ್ತಾ ಇಲ್ಲ, ಈ ಗಾಡಿ ಸರಿ ಇಲ್ಲ, ಇದು ಬೇಡ ಅಂತಂದ. ಆದ್ರೆ ಅವನು, ಇಲ್ಲ ಸರ್, ಇದ್ರೊಳಗೆ ಎ ಸಿ ಐತಿ, ನೀವು ಕುಂತು ಎರಡು ನಿಮಿಷ ಇದನ್ನು ಆನ್ ಮಾಡಿದರೆ ಸಾಕು, ಇದೆಲ್ಲ ತಂಪಾಗಿ ಬಿಡ್ತೈತಿ ಅಂಥೇಳಿ ಹೇಳ್ದ. ಆವಾಗ ಸರಿ ಅಂಥೇಳಿ ನೋಡಿದ ಒಳಗೆ, ಇದೆಲ್ಲ ಬೇಡ ನನಗೆ, ಎ ಸಿ ಪಸಿ ಏನು ಬೇಡ, ನನಗೆ ಈ ಕಾರ್ಗಡೆ ಮ್ಯಾಲಿನ ಚಾವಣಿ ಇದೆಯಲ್ಲ, ಆ ಚಾವಣಿನ ಕೊರೆದು ಅಲ್ಲೊಂದು ಕಿಟಕಿ ಮಾಡಿಕೊಡ್ರಿ, ನಂಗೆ ಗಾಳಿ ಬರೋ ಥರ ಅಂತ ಹೇಳ್ದ. ಅಣ್ಣ ಬೇಡ ಸರ್, ಇದು ಎರಡೂವರೆ ಕೋಟಿ ರೂಪಾಯಿ ಅತ್ಯಂತ ಬೆಲೆ ಬಾಳ್ತಕ್ಕಂಥ ಕಾರ್ಗಡೆ ಐತಿ, ಇದನ್ನು ಕೊರದು ಮಾಡಿದ್ರೆ ಅದು ಸರಿ ಅನ್ಸಂಗಿಲ್ಲ, ಬೇಡ ಅಂತೇಳಿ ಹೇಳ್ದ. ಆದರೂ ಅವ ದುಡ್ಡು ನಂದು, ಕಾರ್ಗಡೆ ನಂದು, ನಾನು ಹೇಳ್ದಷ್ಟು ಮಾಡ್ಬೇಕು ನಿನ್ನ ಕೆಲಸ ಅಂಥೇಳಿ ಅವಂಗೆ ಹೇಳ್ದ.
ಅವಾಗ ಸರಿ ಅಂಥೇಳಿ ಆ ಮ್ಯಾಲಿನ ಛಾವಣಿನ ಕೊರೆದು ಒಂದು ಕಿಟಕಿ ಥರ ಮಾಡಿದರು ಮಾಡಿದರು. ಅವಾಗ ಒಂದು ಕಟ್ಟಿಗೆ ಸ್ಟೂಲ್ ತೊಗೊಂಬರ್ರಿ, ಅವ್ನು ಕುಂಡ್ತಕ್ಕಂಥ ಕುರ್ಚಿ, ಕಟ್ಟಿಗೆ ಕುರ್ಚಿಗಳು ಹಳೆ ಕಾಲದಲ್ಲೆಲ್ಲ ಬರ್ತಿದ್ವಲ್ಲ, ಆ ಕಟ್ಟಿಗೆ ಕುರ್ಚಿಯನ್ನು ತರ್ಸಕ್ಕೆ ಹೇಳಿದರು. ಸರ್ ಇದ್ಯಾಕ್ರಿ ಒಳಗಡೆ ಮೆತ್ತನ ಗಾದಿ ಇರ್ತಕ್ಕಂಥ ಸೀಟ್ ಅದಾವ, ಈ ಕುರ್ಚಿ ಮೇಲೆ ಯಾಕೆ ಅಂತ ಹೇಳಿ. ಇಲ್ಲ, ನನಗೆ ಇವೆಲ್ಲ ಬರೋಬ್ಬರಿ ಆಗಂಗಿಲ್ಲ, ನಂಗೆ ಅದ ಕುರ್ಚಿನ ಸರಿ ಇರ್ತೈತಿ, ಅದನ್ನು ಕೊಡ್ರಿ ನನಗೆ ಅಂಥೇಳಿ ಅದ ಕುರ್ಚಿ ಮೇಲೆ ಆ ಸೀಟ್ ಮೇಲೆ ಆ ಕುರ್ಚಿ ಇಟ್ಟು ಕುರ್ಚಿ ಮೇಲೆ ಈ ಯಜಮಾನ ಕುಳಿತ. ಕುಳಿತಾಗ ಆ ಕಿಂಡಿ ಮಾಡಿದಲ್ಲ, ಅದ್ರೊಳಗೆ ಚಂದ ಕಾಣ್ತೈತಲ್ಲ ಕುತ್ತಿಗೆ ಕಾ ಚಂದ ಕಾಣೋ ಥರ ಕೂತ್ಕೊಂಡ. ನೋಡಕ್ಕೆ ಒಂಥರ ವಿಚಿತ್ರ. ಮುಂದ್ಗಡೆ ಡ್ರೈವರು, ಡ್ರೈವರ್ ಬಾಜು ಸೆಕ್ಯೂರಿಟಿ, ಹಿಂದ್ಗಡೆ ಮಾಲೀಕ ಯಜಮಾನ ಕುಳಿತ್ಕೊಂಡು ಹೊರಟ್ರು. ಹೋಗ್ತಾ ಇದ್ರೆ ಕಾರ್ಗಡೆ ಹೈವೇ ರೋಡಲ್ಲಿ ದೊಡ್ಡ ಕಾರ್ಗಡೆ, ಬೆಲೆ ಬಾಳ್ತಕ್ಕಂಥ ಕಾರ್ಗಡೆ ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು ಅಂತ ಹೇಳಿ ನೀವು ಇಮ್ಯಾಜಿನ್ ಮಾಡ್ಕೊಂಡಿರಿ.
ಐದು ಕಿಲೋಮೀಟರ್.
ಯಾಕೆ ಹಿಂಗೆ ಅಂತ ಹೇಳಿ ವಿಚಾರ ಮಾಡಿದ್ರ ಆ ಗಾಡಿ ಓಡ್ಸಕ್ಕೆ, ಆ ಕಾರ್ಗಡೆ ಓಡ್ಸಕ್ಕೆ ಅವನ ಜೊತೆ ಎತ್ತುಗಳನ್ನ ಜೋಡಿಸಿದ್ದಾರೆ. ಇಲ್ಲಿ ಅವನ್ನ ಒಂಥರ ನಾವು ದಡ್ಡರು ಅಂತ ಹೇಳಿ ಕನ್ಸಿಡರ್ ಮಾಡಿ ನಾವೆಲ್ಲ ಹಾಶಾಗಿ ನಗಬಹುದು. ಆದರೆ ಸ್ವಾಮಿ ವಿವೇಕಾನಂದರು ಕೂಡ ಒಂದು ಮಾತು ಹೇಳ್ತಾರೆ, ಇದೆ ಆತ್ಮಸ್ಥೈರ್ಯದ ಬಗ್ಗೆ. ಈ ಸ್ಟೋರಿನ ಹೇಳ್ಕೊಂಡು ಹೇಳ್ತಾರೆ, ಆತ್ಮಸ್ಥೈರ್ಯ ಅನ್ನೋದು ಮನುಷ್ಯನ ಅಂತರಾಳದಲ್ಲಿ ಇರ್ತಕ್ಕಂಥದ್ದು. ನಾವೆಲ್ಲ ಏನು ಮಾಡಿದ್ವಿ, ಹೊರಗಡೆ ಇರ್ತಕ್ಕಂಥ ಎತ್ತುಗಳನ್ನ ನಂಬ್ಕೊಂಡು ಬದುಕ್ತಾ ಇದ್ವಿ. ಎತ್ತುಗಳಂದರೆ ಇವೇ ನಮಗೆ ಬರ್ತಕ್ಕಂಥ ಸಂಬಳ, ನಮ್ಮ ಸ ಪ್ರಮೋಷನ್ ಸಿಕ್ಕರೆ ಸಾಕಪ್ಪ, ಹಾಂ ಇನ್ನಷ್ಟು ನೌಕರಿ ಅಂದರೆ ಸಂಬಳ ಬಂದರೆ ಸಾಕಪ್ಪ, ಒಂದು ಜಾಗ ತೊಗೊಂಡ್ರಿ ಅದ್ರಲ್ಲಿ ಒಂದು ಮನೆ ಕಟ್ಕೊಂಡು ಆರಾಮಾಗಿರೋಣ, ಇಷ್ಟನ್ನು ಬಯಸ್ತಾ ಇದ್ದೀವಿ. ಆದರೆ ನಮ್ಮಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯ, ನಮ್ಮಲ್ಲಿರ್ತಕ್ಕಂಥ ಆತ್ಮಶಕ್ತಿ ಇನ್ನೂ ದೊಡ್ಡದು. ಅಂತಹ ಆತ್ಮಶಕ್ತಿಯನ್ನು, ಆತ್ಮಸ್ಥೈರ್ಯವನ್ನು ಬೆಳೆಸ್ಕೊಂಡು, ಅಂದರೆ ಕಾರ್ಗಡೆಯಲ್ಲಿ ಎರಡು ಗಂಟೆಗೆ ಎರಡು ನೂರು ಕಿಲೋಮೀಟ್ರ್ ಹೋಗುವಂಥ ಎಂಜಿನ್ ಇದೆ, ಅದನ್ನು ಬಿಟ್ಟು ಬ ಎತ್ತನ್ನು ನಂಬ್ಕೊಂಡು ಆ ಗಾಡಿಯನ್ನು ಓಡ್ಸಕ್ಕೆ ನೋಡಿದ. ಆದರೆ ನಮ್ಮಲ್ಲಿ ಇನ್ನೂ ಎರಡು ನೂರಲ್ಲ ಸಾವಿರ ಕಿಲೋ ಅವರ್ಸ್ ಹೋಗುವಂತಹ ಒಂದು ಎಂಜಿನ್ ನಮ್ಮ ಆತ್ಮಸ್ಥೈರ್ಯದಲ್ಲಿದೆ. ಅದನ್ನು ನಾವು ನಂಬಿಕೊಂಡು ನಮ್ಮ ಜೀವನದಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಚಿಂತನೆ.